ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತು ನನ್ನ ಮಕ್ಕಳ ಸಲುವಾಗಿ ಸ್ಪೆಷಲಾಗಿ ಸ್ಪಾಂಜಿ ಕೇಕ್ ಮಾಡಾಕತ್ತೇನೆ ರೀ. ಸೊ ಫಸ್ಟ್ ಟೈಮ್ ಮಾಡಾಕತ್ತೇನೆ ರೀ. ಹೆಂಗೆ ಮಾಡೋದಂತ ತೋರ್ಸಾಕತ್ತೇನೆ ರೀ. ಸೊ ಅದ್ರಾಗ ನಾನು ಸಿಂಪಲಾಗಿ ತೋರಿಸಿದ್ದೀನಿ ರೀ ಫ್ರೆಂಡ್ಸ. ಹೆಂಗೆ ಬರುತ್ತಾ ಏನ ಅಂತಂದು ನಾನು ಯಾವುದು ಇಂಗ್ರೀಡಿಯೆಂಟ್ಸ್ ತೋರಿಸಿಲ್ಲ ರೀ ಫ್ರೆಂಡ್ಸ. ಸೊ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಹಾಗೆ ಸಾಫ್ಟ್ ಆದ, ತುಂಬ ಕ್ರಿಸ್ಪಿ ಆದ ಸ್ಪಾಂಜಿ ಕೇಕ್ನ ಹೆಂಗೆ ಮಾಡಿದ್ದೀನಿ ನೋಡಿರಿ. ಹಾಗೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಫ್ರೆಂಡ್ಸ, ಇವತ್ತು ನೋಡ್ರಿ ಸ್ಪಾಂಜಿ ಕೇಕ್ ಮಾಡಾಕತ್ತೇನೆ ರೀ. ಸೊ ಸ್ಪಾಂಜಿ ಕೇಕಿಗೆ ಏನು ಇದು ಎಗ್ಲೆಸ್ ಮಾಡಾಕತ್ತೇನೆ ರೀ. ಅಂದ್ರೆ ಎಗ್ ಇರ್ಲಾರ್ದ ಹಂಗೆ ಓವೆನ್ ಇಲ್ಲ ಏನಿಲ್ಲ. ಸೊ ಗ್ಯಾಸ್ನಾಗ ಒಂದು ಕುಕ್ಕರ್ ಇಟ್ಟೇನಿ ರೀ. ಸೊ ಲೋ ಫ್ಲೇಮ್ದಾಗ ಇಟ್ಟೇನಿ. ಒಂದು ಇದು ಇಟ್ಟೇನಿ ರೀ, ಏನ್ರಿಪ್ಪ, ಒಂದು ಸ್ಟ್ಯಾಂಡ್ ಇಟ್ಟೇನಿ ರೀ ಒಳಗೆ, ಅದು ಕಾಯಕಂತಂದು ಇಟ್ಟೇನಿ ರೀ. ಸೊ ಅಲ್ಲಿ ಮಟ್ಟ ನಾನು ಇದನ್ನು ಬೀಟ್ ರೆಡಿ ಮಾಡ್ಕೊಳಕತ್ತೇನೆ ರೀ. ಇದಕ್ಕೆ ಏನು 1 ಕಪ್ ಮೊಸರು ಹಾಕ್ಕೊಂಡೇನಿ ರೀ. ಆಮೇಲೆ 1 ಕಪ್ ಅಷ್ಟು ಈ ಕಪ್ ರೀ. ಸೊ ನನ್ನ ಕಡೆ ಅವು ಮೆಜರ್ಮೆಂಟ್ ತೊಗೊಳ್ಳೋ ಚಮಚೆ ಇಲ್ಲರಿ, ಅದ್ರ ಸಂಬಂಧ ಈ ಕಪ್ಪಿಂದ ನಾನು ಮೆಜರ್ಮೆಂಟ್ ತೊಗೊಂಡೇನಿ ರೀ. ಸೊ ಈಗ ಈ ಕಪ್ಪಿಂದ 1 ಕಪ್ ಮೊಸರು, ಆಮೇಲೆ ಹಾಲು, ಆಮೇಲೆ 1 ಕಪ್ ಅಷ್ಟು ಎಣ್ಣೆ, ನಾವು ಅಡುಗೆಗೆ ಏನು ಎಣ್ಣೆ ಯೂಸ್ ಮಾಡ್ತೀವಲ್ಲ ರೀ ಅದ್ರ ಎಣ್ಣೆ, ಆಮೇಲೆ ಬೇಕಿಂಗ್ ಪೌಡ್ರ್, ಬೇಕಿಂಗ್ ಸೋಡಾ ಎಲ್ಲ. ನಾನು ಬೇಕಿಂಗ್ ಪೌಡ್ರ್ ತೋರಿಸ್ತೀನಿ ರೀ. ನೋಡಿರಿ, ಬೇಕಿಂಗ್ ಪೌಡ್ರು ಎಲ್ಲ ನಾನು ಹಾಕಿ ಈಗ ಆಮೇಲೆ ಎಲ್ಲ ಕಲಿಸ್ತೇನೆ ರೀ. ಫಸ್ಟಾಗಿ ಕಲಿಸಿ ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಈಗ ಮೈದಾ ಏನು ನಾವು ಮೊಸರು, ಆಮೇಲೆ ಎಣ್ಣೆ, ಆಮೇಲೆ ಹಾಲು ಹಾಕ್ಕೊಂಡಿರ್ತೇವಲ್ಲ, ಅದ ಮಿಕ್ಸ್ನಾಗ ನಾನು ಈ ಮೈದಾನ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ಸೊ ನೋಡಿರಿ, ಇನ್ನೊಂದು ಸ್ವಲ್ಪ ಮೈದಾ ಹಾಕ್ಕೋಬೇಕ್ರಿ ನಾನು ಈಗ, ಯಾಕಂದ್ರೆ ಸ್ವಲ್ಪ ಕಮ್ಮಿ ಬಿದ್ದೈತ್ರಿ. 2 ಕಪ್ಪಷ್ಟು ತೊಗೊಂಡೇನಿ ರೀ. ಅಂದ್ರೆ ಈ ಕಪ್ಪಿಂದ ಒಂದೊಂದು ಕಪ್ಪಷ್ಟು ನಾನು ಮೊಸರು, ಹಾಲು, ಎಣ್ಣೆ ಎಲ್ಲ ತೊಗೊಂಡೇನಿ ರೀ. ಸೊ ಇದರಿಂದ ಒಂದು 2 ಇಲ್ಲಿಕ್ರ 2.5 ಈ ಥರ ನಾನು ಈಗ ಇದು ಹಾಕ್ಕೊಂಡೇನಿ ರೀ ಮೈದಾನ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೇನೆ. ಸೊ ಈಗ ಕರೆಕ್ಟಾಗಿ ಹದಕ್ಕೆ ಬಂದೈತ್ರಿ ಇದು. ನೋಡಿರಿ ಫ್ರೆಂಡ್ಸ, ಈಗ ಈ ಥರ ನಾನು ಮಿಕ್ಸ್ ಮಾಡ್ಕೊಳಕತ್ತೇನೆ. ಸೊ ಇದಕ್ಕೆ ಇನ್ನೂ ಏನಾರ ಚಾಕ್ಲೇಟ್ ಪೌಡ್ರ್, ಕೋಕೋ ಪೌಡ್ರ್ ಇರ್ತೈತಲ್ರಿ ಚಾಕ್ಲೇಟಿಂದ, ಸೊ ಅದು ಇರ್ಬೇಕಿತ್ತು ರೀ, ಮಸ್ತ್ ಆಕಿತ್ತು. ಸೊ ಫಸ್ಟ್ ಟೈಮ್ ನಾನು ಮಾಡಾಕತ್ತೇನೆ ರೀ, ನೋಡ್ಬೇಕು ಹೆಂಗೆ ಆಕೈತೆ. ಫಸ್ಟ್ ಟೈಮ್ ಮಾಡಾಕತ್ತೇನಲ್ರಿ, ನೋಡಣ್ರಿ ಸ್ಪಾಂಜಿ ಕೇಕ್ ಹೆಂಗೆ ಬರ್ತೈತೆ ಅನ್ನೋದು.
ಫೋಟೋ काढतो.
ಸೊ ಆಮೇಲೆ ಸಕ್ರೆ, ಸಾರಿ, ಅದನ್ನ ಒಂದು ಮರ್ತಿದ್ದೆ ನೋಡ್ರಿ. ಸ್ಪಾಂಜಿ ಕೇಕಿಗೆ ಸಕ್ರೆ ಮೇನ್ ರೀ. ಈ ಹದಕ್ಕೆ ಬರ್ಬೇಕ್ರಿ ನಮ್ಗೆ ಕೇಕಿಂದ ಇದು. ನೋಡ್ರಿ, ಬೀಟ್ ಈ ಥರ ನಮ್ಗೆ ಇಷ್ಟು ಈ ಥರ ಬಿದ್ದರೆ ಸಾಕ್ರಿ ಹಿಟ್ಟು ನಾವು ಮೇಲೆ ತೊಗೊಂಡಾಗ. ಸೊ ಕರೆಕ್ಟಾಗಿ ಬಂದೈತ್ರಿ ಇದು. ಈಗ ನಾನು ಸೈಡಿಗೆ ತಕೊಂತೇನೆ ರೀ ಇದು. ಆಮೇಲೆ ಈ ಕಡೆ ನೋಡ್ರಿ, ಡಬ್ರಿ ತೊಗೊಂಡೇನ್ರಿ. ನನ್ನ ಹತ್ರ ಇದು ಇಲ್ರಿ, ಏನಂದ್ರೆ ಸೊ ಕೇಕ್ ಮಾಡೋ ಬೌಲ್ಸ್ ಎಲ್ಲ ಏನು ಯಾವುದು ಇಲ್ರಿ. ಅದ್ರ ಸಂಬಂಧ ನಾನೀಗ ಈ ಡಬ್ರಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೇನ್ರಿ. ಫಸ್ಟಾಗಿ ಎಣ್ಣೆ ಹಚ್ಚಿ ಆಮೇಲೆ ಇದು ಮೈದಾ ಏನೈತಲ್ರಿ ಸ್ವಲ್ಪ ಎಲ್ಲ ಡಬ್ರಿಗೆಲ್ಲ ಫ್ಲ್ಯಾಟ್ ಮಾಡಿದ್ದೀನಿ ರೀ. ನೋಡ್ರಿ ಈ ಥರ. ಈಗ ಒಂದು ಚಮಚ. ಸೊ ನೋಡ್ರಿ ಫ್ರೆಂಡ್ಸ, ಈ ಥರ ಕರೆಕ್ಟಾಗಿ ಬಂದೈತ್ರಿ. ಈಗ ನಾನು ಇದನ್ನು ಇದ್ರಾಗ ಹಾಕ್ಕೊಂತೇನೆ ರೀ. ನೋಡ್ರಿ ಎಷ್ಟು ಮಸ್ತಾಗಿ ಬೀಳಾಕತ್ತೈತಿ. ಸೊ ಫಸ್ಟ್ ಟೈಮ್ ಮಾಡಾಕತ್ತೇನಲ್ರಿ, ನೋಡೋಣ್ರಿ ಸ್ಪಾಂಜಿ ಕೇಕ್ ಹೆಂಗೆ ರೆಡಿ ಆಗ್ತೈತೆ ಗೊತ್ತಿಲ್ಲ. ರೆಡಿ ಆದ್ಮೇಲೆ ಗೊತ್ತಾಗ್ತೈತ್ರಿ. ಒಲ್ಯಾಗಂದ್ರೆ ಒಂದು ಸ್ವಲ್ಪ ಲೇಟ್ರಿ, ಓವೆನ್ದಾಗಂದ್ರೆ ಒಂದು 30 ನಿಮಿಷ ತೊಗೋಬೋದ್ರಿ, ಒಲ್ಯಾಗಂದ್ರೆ ಒಂದು 45 ನಿಮಿಷ ಬೇಕೇ ಬೇಕ್ರಿ ಇದಕ್ಕೆ. ನೋಡ್ರಿ ಎಲ್ಲ ನಾನು ಇದ್ದ ಹಾಕ್ಕೊಂಡಾಗತ್ತೇನೆ. ಅದು ಈಗ ಕೆಲಸ ಮುಗಿಸ್ಕೊಂಡು ಬಂದು ಮಾಡಾಕತ್ತೇನೆ ರೀ. ಅದು ಹುಡುಗರು ಪಾಪ ಕೇಕ್ ಮಾಡ ಅಂತಂದು ಭಾಳ ಇದು ಮಾಡ್ಕೊಳಕತ್ತಿದ್ರು ರೀ ನಮ್ಮ ಹುಡುಗರು. ನಮ್ಮ ಹುಡುಗರ ಸಂಬಂಧ ಇವತ್ತು ನಾನು ಫಸ್ಟ್ ಟೈಮ್ ಮಾಡೇ ಬಿಡೋಣ, ನಾವು ಕೆಟ್ರೆ ಕೆಡಲಿ ಬಿಟ್ರೆ ಬಿಡಲಿ ಅಂತಂದು ಮಾಡಾಕತ್ತೀನಿ ರೀ. ಈಗ ನೋಡ್ರಿ ನಾನು ಈಗ ಎಲ್ಲ ಡಬ್ರ್ಯಾಗ ಹಾಕ್ಕೊಂಡೇನಿ ರೀ. ಸೊ ಇದು ಒಂದು ಸ್ವಲ್ಪ ನಾವು ಈ ಥರ ಟ್ಯಾಪ್ ಮಾಡನ್ರಿ. ಅದು ಹೇಳಕ್ಕೆ ಬರವಲ್ದು ಏನಿಲ್ಲ. ನೋಡ್ರಿ ಈ ಥರ ಟ್ಯಾಪ್ ಮಾಡಿ ಈಗ ಇದನ್ನು ಎತ್ತಿ ಈ ಕಡೆ ಮೆಲ್ಸಕ್ಕೆ ಇಡ್ತೀನಿ ರೀ. ಆಮೇಲೆ ಕೇಕ್ ಮಾಡಕ್ಕೆ ಹೋಗಿ ನಾಲ್ಕೈದು ಕೇಕ್ ಮಾಡ್ಕೊಂಡೇನ್ರಿ. ಮತ್ತು ನೋಡ್ರಿ ಈ ಥರ ಇಟ್ಟಿದ್ದೀನಿ ಈಗ. ಸೊ ಸರಿಯಾಗಿ ಇಡ್ತೀನಿ ರೀ.
ಎಲ್ಲ ದೂದ್
ಹಾಂ, ದೂದ್ ಬಂದ್ ಕರ್. ನೋಡ್ರಿ ಈ ಥರ ಈಗ ಇಟ್ಟಿದ್ದೀನಿ. ಅಪ್ಪ ಅದು ಕ್ಯಾ ಖರಾಬ್ ಚಲ್ ರಹಾ.
अब्बू जल रहा तू।
हाँ, बहुत खराब चल रहा थी, कितना शौक दिया. ನೋಡ್ರಿ ಫ್ರೆಂಡ್ಸ್, ಈ ಥರ ಇಟ್ಟಿದ್ದೀನಿ ಈಗ ನಾನು ಟ್ಯಾಬ್ ಮಾಡಿ. ಈಗ ಇದಕ್ಕೆ ನಾವು ಇದು ಕುಕ್ಕರಿಂದ ಮುಚ್ಚಳ, ಕುಕ್ಕರಿಂದ
ಫೋಟೋ ಮಾಡಿ.
ಇದು ಕುಕ್ಕರಿಂದ ಏನು ಮುಚ್ಚಳ ಇರ್ತೈತಲ್ರಿ, ಇದನ್ನು ಸೀಟಿ ತೆಗಿತೀನಿ ರೀ ನಾನು. ಸೊ ಸೀಟಿ ತೆಗೆದು ಈಗ ಒಂದು 45 ನಿಮಿಷ ಅಂದ್ರೆ ಈಗ ನೋಡ್ರಿ. ಸೊ ಕರೆಕ್ಟಾಗಿ ಟೈಮ್ ಹೇಳ್ತೇನೆ ತಡ್ರಿ. ನೋಡ್ರಿ, 5ಕ್ಕೆ 5 ನಿಮಿಷ ಕಮ್ಮಿ ಐತ್ರಿ. ಈಗ ನಾವು 45 ನಿಮಿಷ ಕಾಲ ಇದನ್ನು ಒಲೆ ಮೇಲೆ ಇಡ್ಬೇಕ್ರಿ.
ನೋಡ್ರಿ ಫ್ರೆಂಡ್ಸ, ಚಹಾ ಅಂತೂ ರೆಡಿ ಮಾಡಿದ್ದಾರೆ. ಸೊ ಬಂದ್ ಮಾಡಿ ಇಡ್ತೀನಿ ರೀ ಈಗ. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ. ಸೊ ಅಡುಗೆ ಎಲ್ಲ ಮಾಡ್ಕೋಬೇಕ್ರಿ. ಈಗ 5:05 ಆಗಿತ್ತು ರೀ. ಆಮೇಲೆ ಇದು ದೊಡ್ಡ ಮುಳು 7 ಇಲ್ಲಿಕ್ರೆ 8ಕ್ಕೆ ಬಂದಾಗ ನಾವು ಅದನ್ನು ತೆಗಿಬೇಕ್ರಿ. ಆಮೇಲೆ ಲೋ ಫ್ಲೇಮ್ದಾಗ ನಾನು ಗ್ಯಾಸ್ ಇಟ್ಟಿದ್ದೀನಿ ರೀ ಇದು. ಸೊ ಯಾವಾಗಲೂ ಲೋ ಫ್ಲೇಮ್ದಾಗ ಇಡ್ಬೇಕ್ರಿ ಇದು. ಇದು ಕೊಬ್ಬರಿ ಇತ್ರಪ್ಪ, ಹಂಗೆ ಇದ್ದು ಕೊಬ್ಬರಿ ಇವು ರೀ ಗಿಟಗ ಎಲ್ಲ ಹೆರಚಿ ಒಣ ಹಾಕಿದ್ದಾರೆ. ಸ್ವಲ್ಪ ಒಣಗಿದಾವ್ರಿ, ಮಳೆ ಮಾಡೊಂದಾಗೈತಿ ನೋಡ್ರಿ. ಎಲ್ಲ ಹೆರ್ಚಿ ಇಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಒಣಗ್ಬೇಕ್ರಿ ಅವು. ಒಣಗಿದ್ರ ಫ್ರೆಂಡ್ಸ ನೋಡ್ರಿ, ಫೈನಲ್ ಆಗಿ ಈಗ 45 ನಿಮಿಷ ಆತ್ರಿ. ಸೊ ಈಗ ನಾನೇ ಗ್ಯಾಸ್ನ ಬಂದ್ ಮಾಡ್ತೀನಿ ರೀ. ನೋಡ್ರಿ, ಬಂದ್ ಮಾಡಿದ್ರೆ ಒಂದು ಸ್ವಲ್ಪ ಹವಾ ಹೋಗೋ ಮಟ್ಟ ಬಿಡ್ಬೇಕ್ರಿ. ನೋಡ್ರಿ, ಹವಾ ಹೋಗಾಕತ್ತೈತಿ. ಈ ಕಡೆ ನೋಡ್ರಿ, ನಮ್ಮ ಸಮೀರ್ ನೋಡ್ರಿ ಟೇಬಲ್ ಇಟ್ಕೊಂಡು ನಿಂತಿದ್ದಾನ್ರಿ.
ಈಗ ನೋಡ್ರಿ ಕೈ.
ಅವ್ನ ಮುಸುಡಿ ನೋಡ್ರಿ, ಇದು ಮೊನ್ನೆ ಬಿದ್ದು ಬಂದಂತ್ರಪ್ಪ. ಸೊ ಕಲ್ಲಿ ಕಲ್ಲಿ ಮಾಡ್ಕೊಂಡು ಬಿಟ್ಟಾನ್ರಿ ಮುಖಾನ. ಆಮೇಲೆ ಕೈಗೆ ಏನೋ ಆಗೈತ್ರಿ, ಬಾವು ಬಂದೈತಿ ಕೈನು. ಒಂದು ಜಂಡು ಬಾಮ್ ಹಚ್ಚೇನ್ರಿ. ಈಗ ಏನಾಗೈತೆ ಏನ್ರಿ, ಏನಾರು ಒಂದು ಮಾಡ್ಕೊತಾನೆ ಇರ್ತಾನ್ರಿ. ನೋಡ್ರಿ ಯಾವ ಥರ ಬಾವು ಬಂದೈತಿ ಕೈ.
ಈಗ ನೋಡ್ರಿ ತೆಗ್ಯಾಕತ್ತಾರ.
ನೋಡ್ರಿ ಫ್ರೆಂಡ್ಸ, ಈಗ ತೆಗ್ಯಾಕತ್ತೇನೆ. ಲ್ಯಾಮ ಕಾಡು ಪಕಡೆ ಇದ್ರಲ್ಲಿ. ಇಲ್ಲ, ಹಾಂ, ನಮ್ಮ ತನ್ನು ತೆಗ್ಯಾಕತ್ತಾಳ್ರಿ.
ತನ್ನ ಜೀವ.
ತೂ ರೀ ತು ಪಕಡ ಅಮ್ಮ ಕಾಡ್ತು. ಹ್ಞೂ, ಕರೆಕ್ಟ್ ಪಕಡ. ನೋಡ್ರಿ ಫ್ರೆಂಡ್ಸ,
ಕೇಕ್.
ಅರೆ ವಾ, ಎಷ್ಟು ಮಸ್ತಾಗಿ ಬಂತೈತೆ ನೋಡ್ರಿ.
ಅರೆ ವಾವಿಲ್ರಿ ಅದು.
ವಾವ್, ನೋಡ್ರಿ ಎಷ್ಟು ಮಸ್ತಾಗಿ ಉಬ್ಬಿ ಬಂದೈತಿ. ಸೊ ಈಗ ನಾನು ಒಂದು ಚಾಕು ಸಹಾಯದಿಂದ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಎಲ್ಲಾರ, ವಾವ್, ಸಾಫ್ಟ್, ಎಷ್ಟು ಸಾಫ್ಟಾಗಿ ಬಂದೈತ್ರಿ
ಹಿಂಗ್ ನೋಡ್ರಿ. ಏನ್ರಿ ನೀವು?
ನೋಡ್ರಿ. ಚಾಕು ಹತ್ತಿದ್ರ ಹಿಟ್ಟು ಆಗಿಲ್ಲ ಅನ್ನಿಸ್ತೈತ್ರಿ. ಆಮೇಲೆ ಹತ್ತಲಿಲ್ಲ ಅಂದ್ರೆ ಪರ್ಫೆಕ್ಟಾಗಿ ರೆಡಿ ಆಗೈತಿ ನಮ್ದು ಸ್ಪಾಂಜಿ ಕೇಕ್. ನೋಡ್ರಿ ಫ್ರೆಂಡ್ಸ, ವಾವ್, ಮಸ್ತಾಗಿ ಬಂದೈತಿ. ಈಗ ನಾವು ಈ ಡಬ್ರಿನ ಸೈಡಾಗಿ ತಕ್ಕೊಳ್ಳೋಣ್ರಿ.
ತಕರಿ ನೀವು ಯಾಕಿಲ್ಲ?
ಸರ್ಕ್ ಬಾ, ये काढ़ो, ये उसके ऊपर रखो, गरम है.
ಯಾಕನ್ನ?
ನೋಡ್ರಿ, ಒಂದು ಸ್ವಲ್ಪ ತಣ್ಣಗಾಗಿ ಬಿಡ್ತೇನೆ ರೀ, ಯಾಕಂದ್ರೆ ಆಮೇಲೆ ನಾವು ಇನ್ನೊಂದು ಪಾತ್ರದ ಇದು ಪ್ಲೇಟ್ನಾಗ ತೆಗೇನಂತ್ರಿ.
ರೋಲು.
ನೋಡ್ರಿ ಫ್ರೆಂಡ್ಸ, ಈಗ ನಾನು ಇದು ಸೈಡಿಂದ ಸೊ ಎಲ್ಲ ಈಗ ಇದನ್ನು ಬಿಡಿಸ್ಕೊಳಕತ್ತೇನೆ ರೀ.
ತೆಗೆ.
ನೋಡ್ರಿ, ಸೈಡಿಂದ ಎಷ್ಟು ಮಸ್ತಾಗಿ ಬಿಟ್ಟೈತಿ. ಬಿಸಿ ಇದ್ರೆ ಏನಾಕೈತ್ರಿ, ಕೆಳಗಡೆ ತಳದ್ದು ಹಿಡ್ಕೊಂಡು ಬಿಡ್ತೈತ್ರಿ. ಅದ್ರ ಸಂಬಂಧ ಇದೊಂದು ಸ್ವಲ್ಪ ಬಿಡಿಸ್ಕೊಂಡ್ಬಿಟ್ರೆ ಆಮೇಲೆ ನಾವು ಹೊಳ್ಳಿಸಿ ಹಾಕುವಾಗ ಆ ಪ್ಲೇಟ್ನಾಗ ಕರೆಕ್ಟಾಗಿ ಕುಂದಿರ್ತೈತ್ರಿ ಅದು. ನೋಡ್ರಿ, ತಳ ಹೆಂಗೆ ಹಿಡ್ದೈತದು. ಒಂದು ಸ್ವಲ್ಪ ಬಿಡನ್ರಿ, ಸ್ವಲ್ಪ ಥಂಡ ಒಂದು. ನೋಡ್ರಿ ಫ್ರೆಂಡ್ಸ, ಈಗ ತಣ್ಣಗಾಗೈತ್ರಿ ಅದು. ಸೊ ಇನ್ನೊಂದು ಪಾತ್ರೆ ಒಳಗೆ ನಾ ಪ್ಲೇಟ್ನಾಗ, ಸಾರಿ, ಪ್ಲೇಟ್ನಾಗ ತೆಗಿಯಾಕತ್ತೇನೆ ರೀ. ಈಗ ಇದನ್ನು ಬಿಸಿ ಐತ್ರಿ,
ಕೇಕ್ अब टोकरी देता हूँ।
ಈ ಥರ ಟ್ಯಾಬ್ ಮಾಡ್ತೇನೆ ರೀ. ಸೊ ನೋಡೋಣ್ರಿ, ಬಂದೈತೆ ಏನೋ ಇಲ್ಲ. ವಾವ್, ಅರೆ ವಾ, ಮಸ್ತ್ ಮಸ್ತ್ ಬಂದೈತ್ರಿ. ಸೊ ಇದನ್ನು ಈ ಥರ ಮಾಡಕತ್ತೀನಿ ರೀ. ಇದನ್ನೇ ಲೇಯರ್ಸ್ ಆಗಿ ಇದ್ರಾಗ ಮಾಡ್ತಾನ್ರಿ. ಯಾವಾಗಂದ್ರೆ ಸೊ ಇದು ಕ್ರೀಮ್ ಎಲ್ಲ ಹಾಕಿ ಮಾಡ್ತಾರಲ್ರಿ. ನೋಡ್ರಿ, ಈ ಡಬ್ರಿಗೆ ನೋಡ್ರಿ, ಒಂಚೂರು ಹತ್ತಿಲ್ಲ ನೋಡ್ರಿ. ಫಸ್ಟ್ ಟೈಮ್ ಮಾಡಿದ್ರು ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ.
ಉತ್ತರ.
ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಸಮೀರ ಚಾಕ್ಲೇಟ್ ತಂದಿದ್ದಾನ್ರಿ. ಡಾರ್ಕ್ ಚಾಕ್ಲೇಟ್ ಇರ್ತೈತಲ್ರಿ, ಅದ್ರಾಗ ವೈಟ್ ಸಿಕ್ಕೈತ್ರಿ. ಅದ್ರ ಸಂಬಂಧ ಆ ವೈಟಿಂದನ ಒಂದು ಸ್ವಲ್ಪ ಕ್ರೀಮ್ ಮಾಡ್ದಂಗೆ ಮಾಡು ಅಂತಂದು ಹೇಳಾಕತ್ತಾರ್ರಿ. ಈಗ ನಾನು ಇದನ್ನು ಕ್ರೀಮ್ ಮಾಡ್ತೀನಿ ರೀ. ಈಗ ಮಸ್ತ್ ಏನು.
हम्म।
ಸೊ ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ ರೀ. ನೋಡ್ರಿ, ಎಷ್ಟು ಸಾಫ್ಟ್ ಆಗೈತಿ.
ಮಣಿಪುರ ಚಾಕ್ಲೇಟ್.
ಇನ್ನು ಕ್ರೀಮ್ ಇದ್ದಿದ್ರೆ ಇನ್ನೂ ಮಸ್ತ್ ಅನಿಸ್ತೈತ್ರಿ ಅದು.
माव पाउडर नहीं मिला हमको ना।
ಲೆಕ್ಕ तू.
चॉकलेट पाउडर।
ವಾ, ನೋಡ್ರಿ ಫ್ರೆಂಡ್ಸ, ಈಗ ನಾನು ಕೇಕ್ ತೆಗ್ದಿದ್ದೀನಿ ನೋಡ್ರಿ. ಸ್ಪಾಂಜಿಯಾಗಿ ಎಷ್ಟು ಮಸ್ತಾಗಿ ಬಂದೈತಿ. ಎಷ್ಟು ಸಾಫ್ಟ್ ಕೂಡ ಆಗೈತಿ ನೋಡ್ರಿ. ಫಸ್ಟ್ ಟೈಮ್ ಮಾಡಿದ್ರು ಮಸ್ತ್ ಬಂದೈತ್ರಿ. ಇದೆ ನೋಡ್ರಿ, ಎಷ್ಟು ಸಾಫ್ಟಾಗಿ ಬಂದೈತಿ. ಸುಮಾರು ಠೇರ ಮೇರಾ ವಿಡಿಯೋ ಕರಿ ಇದ್ರ ಕರಿ ನೋಡನ್ರಿ ಒಂಚೂರು.
पीछे से रख दो।
ತಿನ್ನಾಕ್ತಾರ. ಇಷ್ಟ.
ಒಂಚೂರು.
ಮಸ್ತ್.
ಮಸ್ತ ಮಸ್ತ್ ಬಂದೈತ್ರಿ.
ಲಾಲ ಕಾಕಿ.
ಸೊ ಸ್ವಲ್ಪ ಕ್ರೀಮ್ ಇದ್ದಿದ್ರೆ ಇನ್ನೂ ಮಸ್ತ್ ಆಕಿತ್ರಿ. ಇರ್ಲಿ, ಸ್ಪಾಂಜಿ ಕೇಕ್ ಅಂದ್ರೆ ಇದೇ ಥರ ಇರ್ತೈತನ್ರಿ ನೋಡ್ರಿ.
दे किसेत भी दे. किसत.
ಫೋಟೋ ಕಾ.
ನೋಡ್ರಿ, ಹುಡುಗರು ತಿನ್ನಾಕತ್ತಾರ. ಚಲೋ.
मैं काटता हूँ।
ಹಾಂ, ಸಮೀರ ಲೇ ಏ ಕಾಟ ಕಾಟ ಕಾಟೆ ಸೊ ಕಾಟ್.
का?
ಹಾಂ, ಕಾಟ್.
ना।
ನೋಡ್ರಿ, ಈಗ ಕಟ್ ಮಾಡಾಕತ್ತೇನೆ. ಹುಡುಗರು
ले रे।
ಭಾಳ ಅವಸರ ಮಾಡಾಕತ್ತಾರ್ರಿ, ಅದ್ರ ಸಂಬಂಧ ಸೊ ಎಲ್ಲಾರ್ಗು ಒಂದೊಂದು ಪೀಸ್ ಬರಲಿ ಅಂತಂದು ಈಗ ಹಾಕ್ತೇನ್ರಿ.
तू ना तू लगा।